ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಗೈಸ್ ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಶಶಿಕಲಾ,
ಏನಪ್ಪ?
ನಿಂಗ್ ಗಂಡದ ಪಂಚೆ ನೆನೆ ಉಟ್ಕೊಂಡಿದ್ದು ಎಲ್ಲ ಮುಗೀತು ಗೈಸ್.
ಹ್ಞೂ
ನಿನ್ನೆ ಆನಿವರ್ಸರಿ ಮಾಡಾಯ್ತು.
ಸರತು ನಿಜ ಎಲ್ಲ ನೆಗ್ದಿರ್ತಾರೆ, ಯಾವಾಗಲೂ ಇಲ್ಲ.
ಏನಮ್ಮ? ಹಾ, ಏನಂತ? ಹಾ,
ಈಗ ಮಾಡ್ಕೋತಾವೆ.
ನೆಗ್ಗಿಯವ್ರು ಆಡ್ಕೊಳ್ಳೋರು ಆಡ್ಕೊಳ್ಳಿ ಗೈಸ್. ಏನಂತೀರಾ? ನಾವು ಇಪ್ಪತ್ತೈದು ವರ್ಷದಲ್ಲಿ ಇದೇ ಮೊದಲನೇ ವರ್ಷ ಮಾಡಿರೋದು. ಆ, ನಮ್ಮಮ್ಮ ಅಂತದೇ ಆಡ್ಕೊಂಡಿರ್ತಾರೆ ಹಂಗೆ ಹಿಂಗೆ ಅಂತ. ಆಡ್ಕೊಳ್ಳೋರ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬಾರ್ದು.
ಆದರೆ ಆಡ್ಕೋತಾರ.
ಹ್ಮ್
ಆದರೆ ಅವ್ರ ಮನೆಗಳಲ್ಲಿ ಈ ಥರ ಆಗೋದು ಇಲ್ಲ ಬಿಡು.
ಹಾ ಹ್ಮ್ ಹ್ಮ್
ನಿನ್ನಂಥ ಮಗ ಬಿಡು, ನಿನ್ನಂಥ ಮಗ ಬಿಡೋದು ಇಲ್ಲ ಬಿಡು.
ಅದಕ್ಕೋಸ್ಕರ ಆಡ್ಕೊಂಡಿರ್ತಾರೆ, ಅವ್ರು ಮಾಡಕ್ಕಾಗಿರಲ್ಲ ರೀಸನ್ಗೋಸ್ಕರ ಆಡ್ಕೊಂಡಿರ್ತಾರೆ ಅಷ್ಟೇ ಗೈಸ್.
ಶಿವು ಎಲ್ಲ
ಉರ್ಕೊಂಡಿರ್ತಾರೆ, ಆಡ್ಕೊಂಡಿರಲ್ಲ ಅಲ್ಲಿ ಅಷ್ಟೇ. ಹಾ, ಯಾಕೆ ಭಯ? ಬಾ, ಇದು ಕುರ್ಕುರೆ ತಗೊಡ್ತೀವ ಸಮ. ನಿಂಗ್ ಬೇಕಾ ಕುರ್ಕುರೆ? ನಿಮ್ ಸಮು ಕುರ್ಕುರೆ ತಗೊಳಕ್ ಹೋಯ್ತವನೇ ಮೌಲ್ಯ. ನಿಂಗ್ ಬೇಕಾ ಕುರ್ಕುರೆ? ಬೇಡವಾ? ಬೇಡ. ಏ ಸಮು, ಬಟ್ಟೆ ಎಲ್ಲ ಕೊಳೆ ಮಾಡ್ತೀಯ ಸೀನು ನೀನು.
ಬಿಡು ಸುಮ್ಮ.
ಬೈಲಿ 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 ಕುಳ್ಳು. ಅಯ್ಯೋ, ನೀನ್ ದೊಡ್ಡ ಕುಳ್ಳಂದಿ ಸಮು. ಇಲ್ಲಿ ನೋಡಿ, ವೈಟ್ ಬಟ್ಟೆ ಹಿಂಗೆಲ್ಲ ಈ ಕುತ್ಕೋತಾರ. ಇಲ್ಲಿ ನೋಡಿ, ಇಲ್ಲಿ ಕೊಳೆ ಆಗಲ್ವಾ?
ಕಾಲೇಜಲ್ಲಿ ಹೊಡಿತಾರೆ ಬಿಡು ಸುಮ್ಮ.
ಕಾಲೇಜಲ್ಲಿ ಹೊಡಿತಾರೆ ನಿಮ್ ಮಿಸ್ಗೆಳ್ಳ ಕುಳ್ಳಂದಿ ಅಂತಿದಲ್ಲ. ಗುರು, ಏನ್ ಗುರು ತಿಂತಿದ್ಯಾ?
ಗುರು
ಅಕ್ಕ ಬಿಸಿಬೇಳೆ ಮಾತು ನಂಗೆ.
ಬಾ ಗುರು, ತಿನ್ನು ನೀನು ಸಂಜೆಗೆ.
ಏನ್ ಗುರು ಹಿಂಗ್ ಬರ್ಸಿಯೇ? ಇವತ್ ಹೆಂಗ್ ಕೆಲ್ಸ ಗುರು? ಗತ್ ಕೆಲ್ಸ ಅಷ್ಟೇನಾ ಗುರು?
ದನ ಮೇಯಿಸ್ಬೇಕು.
ಈ ನೋಡ್, ನಿಮ್ ದೊರಪ್ಪ ಎಷ್ಟು ತಿಂತ ಇದೆ ಸಮ?
ಬಾ ಗುರು,
ಇಷ್ಟು ಇಷ್ಟು.
ಮಾಡು ಗುರು, ಸೂಪರ್ ಆಗೈತೆ.
ಏ ಚಿನ್ನ ಗುರು, ಪರವಾಗಿಲ್ಲ, ನೀ ಕರ್ದಲ್ಲ ಅಷ್ಟೇ ಸಾಕು.
ಅಲ್ಲ, ರಾತ್ರಿನೂ ಬೆಳಿಗ್ಗೆ ಎದ್ದಿದ ತಕ್ಷಣನೂ,
ಕುಳ್ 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 ಕುಳ್.
ಸಮ್ಮು ಆಂಟಿಯವ್ರ ಕೇಕ್ ಕಟ್ ಮಾಡ್ಸಿರೋದು ಮಳೆ ಹೋಯ್ತಿಲ್ಲ ಹೋಯ್ತಿತ್ತಿಲ್ಲ ಅಂದ್ಲು.
ಹಾ,
ರಾತ್ರಿನೂ ಬೆಳಿಗ್ಗೆನೂ
ಏನ ಕುಳ್ಳಿ ಕುಳ್ಳಿ ಕುಳ್ಳಿ. ಈ ಹುಳ ಏನಂತಿಲ್ಲ, ಈ ಮೌಲ್ಯ ಏನೋಳು
ಅಮ್ಮ ಬರ್ತಡೇ ಬರ್ತಡೇ ಕೇಕ್ ಕಟ್ ಮಾ ಕುಯ್ತವ್ರೆ ಅಂತೀನಿ.
ತಟ್ಟೆನ ತೆಗ್ದು ಎಸ್ಬಿಡೋದಲ್ಲಪ್ಪ.
ಅದ್ ನೋಡು ಯಾವ ಬುದ್ಧಿ ಕಲ್ತದಲ್ಲ ಇದು, ಚಿಕ್ಕ ತಟ್ಟೆ ಕೊಟ್ಟು ಬಂದ್ಬಿಟ್ಟು
ನೆನ್ನೆ ಎಂತ ಬುದ್ಧಿ ಕಲ್ತಿದ್ದು ನೋಡು.
ತಿನ್ನ ತಿನ್ನ
ಎಸ್ಬಿಡದ
ನೆನ್ನೆ ಚಿಕ್ಕ ತಟ್ಟೆ ಕೊಟ್ಟವಳೆ ಅನ್ಬಿಟ್ಟು ಎಸ್ಬಿಟ್ಟಿದ್ದು.
ಹೌದಲ್ಲ, ತಿನ್ನ ತಿನ್ನ ಚಂದಕ್ಕ.
ಹೋಗ್ಬಿಡ್ತೀಯಾ?
ಹೊಡೆದ್ಬಿಡ್ತೀನಿ.
ಹ್ಞೂ, ಹೋಗ್ಬಿಡು ಬಾ, ಆಯ್ತು, ಹೋಳ್ ಬಾ. ಕುರ್ಕುರೆ ತಗೊಡ್ತೀ ಬಾ.
ಆಯ್ತು, ಊಟ ತಿನ್.
ಕುರ್ಕುರೆ ಬೇಕಾ, ಮಮ್ಮ ಬೇಕಾ?
ಇಲ್ಲ ಬಿಡು, ಊಟ ತಿನ್ಬೇಕು ಇವಾಗ.
ಇರ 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 ಇರ, ಏನ್ ಮಾಡಲ್ಲ, ಏನ್ ಮಾಡಲ್ಲ. ಕುಳ್ಮುದ ಇವಾಗ ಗೈಸ್. ಇವಾಗ ನಾನು ಮತ್ತೆ ಈ ಕುಳ್ಮುದೇವಿನ ಕರ್ಕೊಂಡು ನಮ್ ಕಾಲೇಜ್ಗೆ ಹೋಯ್ತವನೆ ಗೈಸ್.
ಮಚ್ಚಿ ಮಚ್ಚಿ ಮಚ್ಚಿ.
ಲೋ ನಿನ್ನಂತ ಮಗ. ಗೈಸ್, ಇಲ್ಲಿ ವಿಷಯ ಏನಾಗೈತೆ ಅಂದ್ರೆ, ಯಾವ್ದೋ ಒಂದು ಹುಡುಗಿ ಇವನು ಹಳ್ಳಿ ಕಾರ್ಗೆ ಮೆಸೇಜ್ ಮಾಡವಳೆ. ಅವಳು ಆ ಹುಡುಗಿ ಅಕೌಂಟ್ ಅಲ್ಲಿ ಇವನು ಫಾಲೋ ಮಾಡ್ತಾವನೆ ಹುಡುಗಿ ಅಕೌಂಟ್ ನ ಇಸ್ರಾರ್ ಅನ್ನೋನು. ಇವನು ಈ ಬಡ್ಡಿ ಇದ್ದಾನೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡವನೆ ಅಂತ ಈ ಹಳ್ಳಿ ಕಾರ್ ನನ್ನ ಮಗ ಆ ವೈದಿಂಗ್ ಆ ಹೆಣ್ಣಿಗೆ ಬೈದವನೇ ಬೈದವನೇ ಬೈದವನೇ. ದರ್ಶನ್ ಪಾರ್ಟ್ ಟೂ ಅನ್ಕೊಳ್ರಿ, ಡಿ ಬಾಸ್ ಅವ್ರು ಹೆಂಗ್ ಹೆಂಗ್ ಬೈದಿರು ಸೇಮ್ ಹಂಗಂಗೆ ಬೈದಾಕ್ಬಿಟ್ಟವನೆ. ಆ ಹುಡುಗಿ ವಾಯ್ಸ್ ಮೆಸೇಜ್ ಕಳ್ಸೈತೆ, ಏ ನಿಮ್ಗೆ ಏನಕ್ಕೆ ಈ ತರ ಬೈತಿದ್ದೀರಾ ನಂಗೆ ಅಂತ. ಅವಾಗ ಈ ಲೋಪರ್ ನನ್ ಮಗ ಏನಂದ ಮಚ್ಚ, ಹೇಳ ಏನಂದ ಅಂತ.
ಸಾರಿ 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 ಅಂತ ಹಾಕೊಂಡೆ.
ದರ್ಶನ್ ಇವನ್ನ ಫೇಕ್ ಅಕೌಂಟ್ ಅನ್ಕೊಂಡು ಅವ್ನ ಆ ತರ ಬೈದಿರೋದು. ತಲೆ ಕೆಡ್ಸ್ಕೊಬೇಡ ಬಿಡೋಣ, ಏನಾಗಲ್ಲ ಬಿಡೋಣ, you are my friend ಅಣ್ಣ.
ಆಯ್ತು, ಫ್ರೆಂಡ್ ಇರ್ಲಿ, ನೀವೆಲ್ಲ ವಿಡಿಯೋ ಹಾಕ್ತೀನಿ.
ಏನ್ ಹೇಳಿದ್ರಿಲ್ಲ, ಏನ್ ಪ್ರಾಬ್ಲಮ್ ಆಗಲ್ಲ.
ಏನ್ ಏನ್ ಏನಿಲ್ಲ, ಆಯ್ತು. ವಿಡಿಯೋ ಮಾಡ್ಬೇಡ ನೀನು, ಹಾಕ್ಬೇಡ ಪ್ಲೀಸ್, ದಯವಿಟ್ಟು ಹಾಕ್ಬೇಡ.
ಅಯ್ಯೋ ಅಣ್ಣ, ಪೊಲೀಸರು ಗನ್ ಎತ್ತಿದ್ರೆ ಭಯ ಪಡಲ್ಲ, ನೀನ್ ನನ್ ಫೋನ್ ಎತ್ತಿದ್ರೆ ಭಯ ಪಡ.
ಓ, ಗನ್ನೆ ಕನ್ನೆ ಸಾಯಿಸ್ಬಿಡ್ಬೇಕಲ್ಲ, ಅದೇನು ಬೇಜಾರಾಗಲ್ಲ.
ಹಾ
ಅಜ್ಜಿ ಮಾಡ್ತಿಲ್ಲ ಹಿಂಗೆ ಅದ ಆಗಲ್ಲ.
ಏನ ಎಷ್ಟು ವರ್ಷ ನಿಂಗೆ? ಇಪ್ಪತ್ನಾಲ್ಕು ವರ್ಷ. ಗೈಸ್, ಹೋದ್ ವಿಡಿಯೋಲಿ ಅವ್ರ ಏಜ್ ಹೇಳ್ಬಿಟ್ಟಿದ್ನಲ್ಲ, ಅದಕ್ಕೆ ಅಯ್ಯೋ ನಂಗೆ ಅಜೀಬ್ ಆಯ್ತು ಅಜೀಬ್ ಆಯ್ತು ಅಂತ ಒದ್ದಾಡ್ತವ್ರೆ. Hi bro, hi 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 guys. ಇದು ಎಷ್ಟು ಗೈಸ್, ಕಾಲೇಜ್ ಮುಗೀತು, ಮೂರು ಕ್ಲಾಸ್ ಅಟೆಂಡ್ ಮಾಡಿದೆ. ಇನ್ನು ಮಧ್ಯಾಹ್ನದ ಊಟ ಆದ್ಮೇಲೆ ಒಂದು ಕ್ಲಾಸ್ ಇತ್ತು, ಆ ಕ್ಲಾಸ್ ಅಟೆಂಡ್ ಮಾಡ್ತಿಲ್ಲ, ಯಾಕಂದ್ರೆ ಆರ್ ಟಿ ಆಫೀಸ್ಗೆ ಹೋಗ್ಬೇಕು, ಆಮೇಲೆ ಕೆಲಸಗಳಿವೆ ಗೈಸ್, ಅದಕ್ಕೋಸ್ಕರ ಅಷ್ಟು ಕ್ಲಾಸ್ ಅಟೆಂಡ್ ಮಾಡ್ಬಿಟ್ಟು ಇವಾಗ ಅಟ್ಟಿಗೆ ಹೋಯ್ತಾನೆ ಅಷ್ಟೇನೆ. ಗೈಸ್, ಆರ್ ಟಿ ಆಫೀಸ್ ಹತ್ರ ಬಂದೇ ಇದೆ. ಆರ್ ಟಿ ಆಫೀಸು ಮೈಸೂರಲ್ಲಿ. ಡಿ ಎಲ್ ಡಾಕ್ಯುಮೆಂಟ್ಸು ಇವಾಗ ಡಿ ಎಲ್ ಮಾಡಿಸ್ಬೇಕು ನಾನು, ಅದಕ್ಕೋಸ್ಕರ ಇವಾಗ ಎಲ್ಲೆಲ್ಲಾರು ಅಪ್ಲೈ ಮಾಡೋಕ್ಕೆ ಅನ್ಕೊಂಡು ಇವಾಗ ನಡ್ಕೊ ಹೋಯ್ತವನಿ. ಇಲ್ಲಿಂದ ಅಪ್ಲೈ ಮಾಡ್ಬಿಟ್ಟು ನೆಕ್ಸ್ಟ್ ಒಟ್ಟಿಗೆ ಹೋಗ್ಬೇಕಷ್ಟೇ ಗೈಸ್, ಇನ್ನೇನಿಲ್ಲ. ಯಾಕೆ ಕುಳಂದಿ ನಮ್ಮಟ್ಟಿಗೆ ಅಡ್ಡವಾಗಿ ನಿಂತಿದ್ಯಾ?
ಆಂಟಿ ಸೇರ್ಸ್ಬೇಡ ಅಂತ.
ಆಂಟಿ ಸೇರಿಸ್ಬೇಡ ಅಂತೂ.
ಹ್ಮ್ ಹ್ಮ್ ಸ್ನಿಗ್ಜಾರ ಬರ ಲಾಲಿಪಾಪ್ ಕೊಡಿಸ್ತೀನಿ ಮತ್ಯಾ?
ಹೋಗು, ನಂಗೆ ಯಾವ ಲಾಲಿಪಾಪು ಬೇಡ, ಗಿಲಿಪಾಪು ಬೇಡ.
ಯಾಕೆ
ಹೋಗು ಸುಮ್ಮನೆ.
ಏನ್ ಎಲ್ಲಿಗೆ ಹೋಯ್ತಾರೆ ಸುಮ್ನೆ?
ಕೈ ಕಾಲ್ ತಕೋ ಹೋಗು.
ಏ ಕೈ ಕಾಲ್ ತಗೊಂಡು ಎಲ್ಲಿಗೆ ಮಡಗ್ತೀಯ
ಕೈ ತೊಳ್ಕಾಲ್.
ನೀನ್? ಹುಚ್ಚಿನಾ? ಉಯ್, ಏನ್ ಹಿಂಗ್ ಹೊಡಿತಿದ್ಯಾ ಕುಳ್ಮುದವಿ? ಉಯ್, ಅಯ್ಯ, ಇದ್ಯಾಕೆ? ಏನು ರೌಡಿನಾ ನೀನು? ಬಾ ಬಾ ಬಾ. ಅಯ್ಯೋ ಕುಳ್ಳಂದಿ, ಬಾ ಬಾ. ಯಾಕೆ? ಅಯ್ಯೋ ನೀನು ರಾಕ್ಷಸ ಮುದೇವಿ. ಎಲ್ಲಿ ಯಾರು ಹೇಳ್ಕೊಡಿದ್ದಲ್ಲಿ ಕೊಡಿ ಅಂತ? ಹಾ, ಯಾರು ಹೇಳ್ಕೊಡಿದ್ದಲ್ಲಿ ಕೊಡಿ ಅಂತ? ಕುಳ್ಳಂದಿ ತಂದು. ಹ್ಮ್ ಮುದವಿ ನಾಯಿ ಮುದವಿ. ಗೈಸ್, ಆರ್ ಟಿ ಆಫೀಸಿಂದ ಬಂದು ಇವಾಗ ಅಲ್ಲೊಂದು ಅರ್ಧ ಮುಕ್ಕಾಲು ಗಂಟೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ರು ಒಂದ್ ಕಳಿ ಆ ಎಲ್ಲೆಲ್ಲರ ಅಪ್ಲಿಕೇಶನ್ ಹಾಕಕ್ಕೆ ಅನ್ಕಂಡೆ. ಹಟ್ಟಿಗೆ ಬಂದೆ ಕೊನೆಗೂ. ಇವಾಗ ಏನ್ ಮಾಡ್ತಿದ್ದೀರ ಅಂದಿದ್ದ?
ಮಾಡ್ಬೇಡ ಕಣ್ಲ, ಸುಮ್ಮನೆ.
ಏ ಹೀರೋಯಿನ್ ತರ ಇದೆಯಾ, ಏನಾಗಿದೆಯಾ? ಗೈಸ್ ಇವತ್ತು ಯಾರೋ ಮನೆಗೆ ನೋಡಕ್ ಬಂದವರಂತೆ, ಖುಷಿ ಆಯ್ತದ ಗೈಸ್. ಏ ಮೌಲ್ಯ ಗೈಸ್, ಅವ್ರ ಅಮ್ಮ ಪೂಜೆ ಮಾಡ್ತಾ ಅಂತ ಇಲ್ಲಿ ನೋಡಿ, ಕುಳ್ಳಿನೂ ಗನ್ಲ ಕಡೆ ಹಿಡ್ಕೊಂಡು ಹೆಂಗ್ ಪೂಜೆ ಮಾಡ್ತಾವಳೆ. ಅಲ್ಲಲ್ಲಲ್ಲಲ್ಲ, ಕಳ್ಕೊಳ್ಳಿ ಕಳ್ಕೊಳ್ಳಿ. ನಿಂದೇನೆ ನಿಂದೇನೆ ಏನ ಮೋನಿ ಬೈಲಿ, ನಿಂಗ್ ಮೋನಾಲಿಸಾ ಗೊತ್ತಾ?
ಯಾವ
ಮೋನಾಲಿಸಾ ಅಂದ್ರೆ ದೆವ್ವ, ನೀನು ಮೋನಿಸಾ ಅಂದ್ರೆ ನೀನು ದೆವ್ವ. ಸಮಕುಳಿ ಇವಳು ದೆವ್ವ ಅಲ್ವಾ?
ಹ್ಞೂ,
ದೆವ್ವ ಅಲ್ವಾ, ದೊಡ್ಡ ದೆವ್ವ ಅಲ್ವಾ? ಇಲ್ಲಿ ನೋಡಿ ಹೆಂಗದೆ ಕೂದ್ಲು ಬಿಟ್ಕೊಂಡು, ಯಪ್ಪ ನೋಡು ಸಮು, ಕೂದ್ಲು ಬಿಟ್ಕೊಂಡು ಹೆಂಗವಳ.
ಇಷ್ಟೊದ್ದ ಕೂದಲು.
ಓ ನಿನ್ ಚಿನ್ನು ನೋಡು ಎಷ್ಟು ಚಿಕ್ಕದು, ಇವಳು ನೋಡಿ ಎಷ್ಟು ದೊಡ್ಡ ಕೂದಲು, ಗುಮ್ಮ ಯಪ್ಪ ಡುಮ್ಮ.
ನಂದು ಗುಮ್ಮ ಐತೈತು.
ನಿಂದಿಲ್ಲ ಚಿನ್ನು, ನೀನ್ ಇವಳು ಗುಮ್ಮ, ಮೋನಾಲಿಸಾ ಗುಮ್ಮ, ಮೋನಿಸಾ ಗುಮ್ಮ. ಹಾಯ್ ಏನಪ್ಪ ಹಾ ಏನ್ ಏನ್ ಹಿಂಗೆ ಎನರ್ಜೆಟಿ ಆಗಿ ಹೋಗ್ಬಿಟ್ಟಿದ್ಯಾ?
ಏನಪ್ಪ? ಹಾ, ಏನ್ ಹೇಳು? ಹಾ ಹೇಳು ಏನಂತ.
ಏನ್ ಸಮಾಚಾರ ಇವತ್ತೇನ್ ಇಷ್ಟೊಂದು ಖುಷಿ, ಏನ್ ಸಮಾಚಾರ? ಹಾ, ಅವರು ಚಾಮಳಿ ಅವರಂತೆ.
ಯಾರಪ್ಪ?
ಹಾ, ಏನ್ ಖುಷಿ ಇವತ್ತು ಇಷ್ಟೊಂದು?
ಏನಪ್ಪ?
ನಿನ್ನ ಖುಷಿಗೆ ಕಾರಣವೇನೆಂದು ಹೇಳುವಯ್ಯ? ನೀನ್ ಹೆಂಡತಿ ಏನಾದ್ರು ಲವ್ you ಅನ್ಬಿಡ್ತಾ ಹೆಂಗೆ?
ಅದನ್ನೆಲ್ಲ ಹೇಳುವುದಕ್ಕೆ ಸಾಧ್ಯವೇ?
ನಿನ್ ಹೆಂಡತಿ ಏನಾದ್ರು ಲವ್ you ಅನ್ಬಿಡ್ತಾ ಹೆಂಗೆ? ಹೇಳಪ್ಪ, ಅವ ಲವ್ you ಅಂದ್ರೆ ಹೆಂಗೆ?
ಇದು ಯಾರೋ ಬತ್ತವ್ರ ಏನು ಮಲೆ ಕೊಡಪ್ಪ, ಅದೇನೇ ಇಸ್ಕೋಬೇಕು.
ಡ್ಯಾಡ್ ಡ್ಯಾಡ್ ಬಪ್ಪ ಇಲ್ಲಿ ಒಂದ್ ನಿಮಿಷ, ಬಪ್ಪ ಇಲ್ಲಿ ಅಪ್ಪ ಬಪ್ಪ, ಏನ್ ಒಂದ್ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಬಪ್ಪ ಒಳಿಕೆ.
ಹೇಳಪ್ಪ ಹೇಳಪ್ಪ, ಏನು ಹೇಳಪ್ಪ?
ಅಮ್ಮಂಗ I love you ಅನ್ನಪ್ಪ.
I love you ಕಣಪ್ಪ.
ಫಿಶಿಂಗ್ ಎಲ್ಲಿತ್ತ ಮನೆಗ ನೆನ್ನೆ ಹೇಳಲೆ
ಶಿಷ್ಯ ಏನು ಹೊಲದ ಕೆಲಸ ಏನು ಮಾಡಲ್ಲ ಬಿಡು ಸರಿಯಾಗಿ.
ಅಲ್ವಾ?
ಹೊಲ ಎಲ್ಲ ಸೆತ್ತ ಬೆಳೆಸ್ಕೊಂಡ್ ನಿಂತವನ, ಇನ್ನೇನು ಹೇಳೋದು?
ಅಯ್ಯಪ್ಪ ಅಪ್ಪ ಎಂತ ಮಗ ಬೇಕಪ್ಪ ನಮ್ಗೆ.
ಒದ್ರ ಜಾಡ್ಸಿ ಆತರ ಎಲ್ಲ ಪ್ರಶ್ನೆ ಕೇಳಿದ್ರೆ ಇಂಥ ಮಗ ಬೇಕು ಅಂತ.
ಮತ್ ಇನ್ನೇನಪ್ಪ, ಓಡಿಸ್ಬಿಡುವ ಟೀನಾಚ್ಗೆ.
ಅಟ್ಟಿಂದ ಆಚೆಗೆ ಆತ ಕೊಡ್ಸ, ನಿನ್ಗೇನು ಅಧಿಕಾರ ಐತಾ?
ಅಲ್ಲ ಕೆಲ್ಸ ಮಾಡಲ್ಲ ಒಂದ್ ಏನಿಲ್ಲ, ಇಂಥ ಮಗ ಯಾಕಪ್ಪ?
ಕೆಲಸ ಮಾಡ್ತಾವನ ಅವನು.
ಮೋದವಿ ಆಯ್ತು
ಏಯ್, ನಿಜವಾಗ್ಲೂ ನಿನ್ಗೇನ ಹೋದ್ರ ಬೈಬೇಕಾಯ್ತ ಮುದಗಳೇ.
ಸರಿ, I love you Shashikala ಅಣ್ಣ, I love you Shashikala ಅಣ್ಣ, ಆಯ್ತು.
ಅಣ್ಣ ಯಾರಾದ್ರೂ ಮುದವೆ ಅಂದ್ರ I love you Shashikala ಹೇಳಪ್ಪ. ಇನ್ನೇನ
ನಗ್ನಿಗಿದ್ದೇಳಪ್ಪ ಖುಷಿಯಿಂದ.
I love you Shashikala ಹೇಳಪ್ಪ. ಆಯ್ತು.
ಖುಷಿ ನೋಡಪ್ಪ.
ಅಣ್ಣ ಯಾರಾದ್ರೂ ಮುದವಿ ಅಂದ್ರ ಮುದವಿ ಹ ಮಾತಾಡ.
ಮಗನ ಯಾರು ಮದುವೆ ಅಂದಾರಪ್ಪ.
ಮಗನ್ ಬೇಕಾದ್ರೆ ಏನ್ ಬೇಕಾದ್ರೂ ಒಂದು ಅಣ್ಣನ್ ಅಂದರ್ಲ.
ಶಶಿಕಲಾ ಅನ್ಬಾರ್ದಾ? ಅನ್ಬಾರ್ದಾ?
ಡೋಂಗಿಗಳು ಹೇಳದ, ಡೋಂಗಿಗಳು ಡೋಂಗಿಗಳು.
ಯಾರು ಅವ ನೋಡಮ್ಮ ಹೆಂಗ್ ಬೈತ ನಂಗೆ. ಬಯ್ಯಮ್ಮ. ಅಯ್ಯೋ ನೀನ್ ದಡಿಯಾ, ಮಕ್ಕೆ ನೀರ್ ಹರಿಸ್ಬಿಟ್ನಲ್ಲಪ್ಪ.
ಅವನ್ಗೇನ ಬುದ್ಧಿ ನಿಮ್ಗೆ ಗೊತ್ತಿಲ್ಲ. ಫೋನ್ ಒಂದ್ ಲಕ್ಷದ ಐವತ್ ಸಾವಿರ ಗೊತ್ತಾ?
ಸರಿ ಮಾಡ್ಬಿಟ್ಟು ಫೋನ್ ನೀರು ಹೋಗಿರ ಏನ್ ಮಾಡ್ಬೇಕಾಯ್ತು ಮುದವಿ?
ಅದು ವಾಟರ್ ಪ್ರೂಫ್ ಒಂದ್ ಲಕ್ಷ ಸುಮ್ ಸುಮ್ಮನೆ ಕೊಟ್ಬಿಟ್ರೆ ನಿಂಗ ಸುಮ್ಮನೆ ಮನೆಗೆ ಹೋಗು.
ವಾಟರ್ ಪೂಪು ವಾಟರ್ ಬಿಟ್ಟಾರ ಅಲ್ಲಿ ವಾಟರ್
ಹಂಗಂದ್ರೆ ನೀರು ಬಿಟ್ರು ಏನಾಗಲ್ಲ ಅಂತ ಫೋನು.
ಅವನಿಗೇನು ಗೊತ್ತಿಲ್ಲ ನೀನು ಅವನಿಗೆ ಆ ಥರ ಇದು ಟ್ರೀಟ್ ಮಾಡೋದು ಅಣ್ಣಗೆ ಯಾರಾದ್ರು ಮುದವಿ ಅಂದಾರ?
ಸರಿ ಬಿಡಪ್ಪ ಆಯ್ತು. ನೀ ನಿಮ್ಮ ಅಣ್ಣಂಗೆ ಮದುವೆ ಅಂದಿಲ್ವಪ್ಪ?
ನಾನಾ ಯಾವಾಗ್ಲೂ ಒಂದಿಲ್ಲ.
ಹಾ ನೀನೇ. ನಾನಂತೀನಿ ಬಿಡು. Love you Thimmegowda,
ಮುಚ್ಕೊ ಹೋಗಿ ಎದ್ದು
love you Thimmegowda ನಮ್ಮ ಅಪ್ಪ ಅಮ್ಮ, ಲವ್ you Thimmegowda ನಮ್ಮ ಏನಮ್ಮ ಗೈಸ್ ನಮ್ಮಮ್ಮ ನಾಚಿಕೆ. ಸರಿ ಲವ್ you ಏನು ಅಂದ್ರೆ ಗೆದ್ದೋಯ್ತ್ಯಾ ಅನ್ನು ಅಷ್ಟೇ. ಇವಾಗ ಅಂದ ಅನ್ನ ಗಂಟೆ ಬಿಡಲ್ಲ ಅಮ್ಮ. ಅನ್ನಮ್ಮ ಪ್ಲೀಸ್ ಕಣಮ್ಮ.
ವಿಡಿಯೋ ಹಾಕಿದಿ ಹಾಕ್ತಿ ಮತ್ಲದ.
ಸರಿ ಆಯ್ತು ಅನ್ನ ಅದಕ್ಕೆ ಲವ್ you. ಇವಾಗ ಓಹೋ ಅಡಿಗೆ ಮನೆ ಒಳಗ್ ಬಂದ್ ನಿಂತ ಇರೋದು ಗೈಸ್ ನಾಚಿಕೆ ಪಟ್ಕೊಂಡು.
ಏ ಹೋಗು, ಟೀ ಮಾಡ್ಕೊಂಡು ಬರ್ತಾ ಇರೋದು ಕಣ.
ಸರಿ ಆಯ್ತು ಅಂದ್ಬಿಡು ಅನ್ನಮ್ಮ.
ನಾನು ಸುಮ್ಮನೆ ಏನಂತ ಅನ್ನಿ
ಮೂರ್ love you Thimmegowda.
Love you Thimmegowda.
ಇನ್ನೊಂದ್ಸತಿ
ನೆಗ್ ನೆಗಿತದೆ ಅಂತಿರೋ
ಇನ್ನೊಂದ್ಸತಿ ಲವ್ you.
ಕೂದ್ಲು ಹಿಂಗ್ ಬುಡುಕ್ ಸುಮ್ಮನೆ ಹೋಗು ಸರ್ ಸುಮ್ಮನೆ.
ನಮ್ಮಮ್ಮ ಫುಲ್ ನಾಚ್ಕೋತವ್ರೆ ಗೈಸ್. ಲವ್ you Thimmegowda ಅಂದ್ಬಿಟ್ಟು ಆಮೇಲೆ ನಾಚ್ಕೊಳ್ಳೋದು ಸಿಕ್ಕಲ್ಲ.
ಆಯ್ತು ವಿಡಿಯೋ ಹಾಕಾಯ್ತಾ?
ಹಾಕಾಯ್ತು ವಿಡಿಯೋ.
ಹಾ ನೋಡ್ತಾ ಹಾಕು ಮತ್ತೆ ಟಿವಿ.
ಹ್ಮ್ ಹ್ಮ್ ಯಾರು ಕಾಯ್ತಾರೋ ಇಲ್ವೋ ಗೊತ್ತಿಲ್ಲ ಗೈಸ್ ನನ್ನ ವಿಡಿಯೋಗೆ. ನಮ್ಮಮ್ಮ ಮಾತ್ರ ಪ್ರತಿದಿನ ಪ್ರತಿ ಕ್ಷಣನೂ ನೈಟ್ ಯಾವಾಗ ಆಯ್ತದೆ ಅಂತ ಕಾಯ್ಕ ಕೂತಿರ್ತದೆ ಅನ್ಕೊಳ್ಳಿ. ಮೊದಲೇ ನನ್ನ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಯಾವಾಗ ಅಪ್ಲೋಡ್ ಮಾಡ್ತಾನೆ ವಿಡಿಯೋ, ಯಾವಾಗ ಅಪ್ಲೋಡ್ ಮಾಡ್ತಾನೆ ಅಂತ.
ನನ್ನ ಮಗನ ವಿಡಿಯೋ ನೋಡಕ್ ಕಾಯ್ತಾ ಇರ್ತೀನಿ. ಆಲ್ರೆಡಿ ಫೋಟೋ ಮಾಡಿಸ್ಕೊಬಂದು ಕೊಟ್ಟಿಯಲ್ಲ, ಸೂಪರ್ ಆಗದ ಕನ್ಸರ್.
ಶಶಿಕಲಾ ಹಾ ಸಿಕ್ಕಾಪಟ್ಟೆ ಇಷ್ಟ ಆಯ್ತಾ
ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾನು ನಾನೇ ಮುತ್ತಿಕೊತು
ಗೈಸ್? ನೀವು ಹಿಂಗೆ ನಿಮ್ಮ ಅಪ್ಪ ಅಮ್ಮ ಒಂದು ಗಿಫ್ಟ್ ಕೊಡಿ ಗೈಸ್, ಅವ್ರ ಮುತ್ತಲ್ಲಿ ಬರೋ ಖುಷಿ ಬೆಲೆ ಕಟ್ಟಕ್ಕಾಗಲ್ಲ.
ನೋಡು ಎಷ್ಟು
ಇಲ್ಲ ಕಿತ್ತಾಗ್ದಿರ್ಗ ಖುಷಿನಾ?
ಖುಷಿ ಆಗಲ್ವ
ಖುಷಿ ಬಂದರು ಖುಷಿ ಬಾರು.
ಈ ಫೋಟೋ ಹೋಗುವಾರ ಇದು ಸಾಸು ಅಂತ.
ಹ್ಮ್ ಅಷ್ಟೇ, ಹಂಗೆ ನಾವು ಕೊಟ್ರೆ ಕೊಡೋದು.
ಒಳ್ಳೆ ಅವಳು ಅವಳು ಏನು ಹೇಳ್ತೆ ಗುರು, ಗೌಡ್ರ ಗತ್ತೆ ಬೇರೆ ಗುರು, ಗೌಡ್ರ ಸ್ಟೈಲೇ ಬೇರೆ ಗುರು, ಸ್ಟೈಲೇ ಬೇರೆ.
ಯಾಗ್ರು ನೀನ್ ಸ್ಟೈಲು ಸ್ಟೈಲು ಅಂತ ಗುರು. ಎಷ್ಟು ವರ್ಷ ಗುರು ನಿಂಗೆ?
ನನಗೆ ಐವತ್ತಾರು ವರ್ಷ ಆಗಿದೆ ಗುರು.
ಏಯ್ ಸುಳ್ಳು ಹೇಳ್ತಿದ್ಯಾ ಗುರು, ಇಪ್ಪತ್ತು ವರ್ಷ ಹುಡುಗನ್ ತರ ಆಡ್ತೀಯ, ಹೆಂಗ್ ಗುರು ನಿಂಗೆ ಐವತ್ತು ವರ್ಷ?
ಏ ಯಾವ ಹೇಳ್ತೆ ಗುರು, ಐವತ್ತಾರು ವರ್ಷ ಗುರು.
ಆ ಸುಳ್ಳು ಗುರು, ನಿಂಗೆ ಇಪ್ಪತ್ತು ವರ್ಷ ಅಷ್ಟೇ ಗುರು.
ನಾನು ಮದುವೆಗೆ ಮೂವತ್ತು ವರ್ಷ ಗುರು.
ಹಾ ಅಕ್ಕ ಮೂವತ್ತು ವರ್ಷನ ಗುರು?
ನಂದು ಏನು ತಗೊಂಬಿಡ ನೀನು. ಹಾಂ, ಮೊಮ್ಮಗಳು ಆಯಿತು ಒಂದು ಆರು ಏಳು ಎಂಟು.
ಮೊಮ್ಮಕ್ಳು ಬಂದು ಎಷ್ಟು ವರ್ಷ ಗುರು? ಏಳು ವರ್ಷ ಮೊಮ್ಮಕ್ಳು ಬಂದೇ ಇದೆ ಗೈಸ್. ನಮ್ ದಾ ದೊಡ್ಡಪ್ಪಂಗೆ ಎನರ್ಜಿ.
ನಮ್ಮ ಜ್ಞಾನವಿಗೆ ನಾಲ್ಕು ವರ್ಷ.
ಜ್ಞಾನವಿಗೆ ಮೂರು ವರ್ಷ ನಾಲ್ಕು ವರ್ಷ ಬ್ರ?
ಏ ನಾಲ್ಕು ವರ್ಷ ಆಗೋಯ್ತು.
ಮೂರು ವರ್ಷ, ಮೂರುವರೆ ಅಷ್ಟೇ ಅಲ್ವಾ? ಮೂರುವರೆ ವರ್ಷ ಜ್ಞಾನವಿಗೆ. ಇಲ್ಲಿ ಜ್ಞಾನವಿಬ್ರು ಹಾಕಿ ಅಳ್ಬೇಡ ಅಳ್ಬೇಡ, ಫೋಟೋ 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 ಕೊಡ್ತೀನಿ ಇರು ಚಿನ್ನು.
ಚಿಕ್ಕ ಎರಡನೇ ಎರಡನೇ
ಅಯ್ಯೋ ಗೈಸ್, ಇದು ಎರಡನೇ ಜ್ಞಾನವಿ. ಜ್ಞಾನವಿ ತಂಗಿ ತರ ಇವಳು. ಆದ್ರೆ ಜ್ಞಾನವಿ ತಂಗಿ ಅಲ್ಲ, ಅಲ್ಲಿ ಹೆಂಗ್ ಓಡೈತಾಳ ನಾನು ನೋಡಿದ್ರೆ.
ಟೋಪಿ ಹಾಕ ಕೂತಿತ್ತು ಹಾಗೆ ಒಜಿಚರ ಕಟ್ಟಿಕ್ಕಿಲ್ಲ. ಆ
ಜ್ಞಾನವಿ ಜ್ಞಾನವಿ ಇವಳು ಏನಾರು ಬಂದ್ರೆ ಇವಳು ನನ್ನ ತಂಗಿ ಅಂತ ಹೇಳ್ಕತ್ತಾಳೆ ಗೈಸ್. ಇವಳು ಒಂಥರ ಜ್ಞಾನವಿ ತಂಗಿ ಇದ್ದಂಗೆ.
ಏ ನನ್ ಪಾಪು ಪಾಪು ಅನ್ನೋದವಳು.
ಹಾ, ನಮ್ ಪಾಪು. ಆಮೇಲೆ ನಾನ್ ನನ್ನ ಆಮೇಲೆ ಅವಳು ಹೆಂಗ್ ಹೇಳ್ಕೊಳ್ಳೋದು ಅಂದ್ರೆ, ನಮ್ಮ ಅಕ್ಕ ಬತ್ತಲ್ಲ ಜ್ಞಾನವಿ ಹೊಡಿಯಕ್ಕೆ ನಿಂಗೆ ಅಂತ ಅವಳು ಹೇಳ್ಕೊಳ್ಳೋದು.
ಇಲ್ಲ, ನಮ್ಮ ಅಕ್ಕ ನನ್ನ ಅಕ್ಕ ಅಂತ ಕರೀತಾ ಕರೀತಾ ಅಂತ ಹೇಳೋದು.
ಜ್ಞಾನವಿ, ಹ್ಮ್ ಜ್ಞಾನವಿ ಅಕ್ಕ ಗೈಸ್. ಇವಳು ಮೌಲ್ಯ ಅವರ ಅಕ್ಕ.
ಬಾಕಿ ಏನು ಕಳಿಸ್ತಾ ಇದೆ ನಮ್ಮ ಮಗಳನ್ನ?
ಏನಕ್ಕೆ ಏಕೆ ಹೇಳ್ತಿದ್ಯಾ? ಅಯ್ಯೋ ಕುಳ್ ಮುದವಿ ತಂದು. ಅಯ್ಯೋ ನೀನ್ ಹಿಡ್ಕೊ ನಿನ್ ಬಳೆನ ಹಿಡ್ಕೊಳೆ.
ಓ
ಏನೋ ಏನೇ ಮಾಡ್ದಾಕ್ಬಿಡ್ತೀನಿ ಮುದವಿ.
ಏನು ಏನು ಅವನ್ಗ ಏನು
ನೂದು ಅಂತ. ಏನೇ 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 ಭಯ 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 ನೋಡ್ರು ಇವಳ ಕಣ್ಣಲ್ಲಿ.
ನಾನು ತಮ್ಮ
ಅದಕ್ಕೆ ಎದ್ರಕಂಡೆ ಕೇಳಮ್ಮ, ಹೋಗಿಯಮ್ಮ ವಾಸಿ. ಅದಕ್ಕೆ ಎದ್ರಕಂಡೆ.
ಏನ್ ಬಿಡು, ಏನ್ ಬಿಡು ಅವನ್ಗ.
ಅಯ್ಯೋ ನೀ ನಾನಾ ನಾನಾ. ಗೈಸ್, ನಮ್ಮ ಮನೆಯವ್ರಿಗೆ ಪ್ರ್ಯಾಂಕ್ ಮಾಡಿ ಸಿಕ್ಕಾಪಟ್ಟೆ ದಿವಸ ಆಗ್ಬಿಟ್ಟದೆ. ಏನಾದ್ರೂ ಪ್ರ್ಯಾಂಕ್ ಮಾಡಬೇಕು ಅಂತ ಅವನಿ ಏನಾದ್ರು ಐಡಿಯಾ ಇದ್ರೆ ಒಂದು ಕಮೆಂಟ್ ಮಾಡಿ ಗೈಸ್. ಇವಾಗ ಮೇವು ತಿನ್ನಕ್ ಹೋಗ್ಬೇಕು, ಬನ್ನಿ ಮೇವು ತಿನ್ನಕ್ ಹೋಗಮ್ಮ. ಮೇವು ಅಂದ್ರೆ ಊಟ ಗೈಸ್. ಡ್ಯಾಡಿ my lovely ಅಮ್ಮ.
ಫೋನಿಂದಾನೇ ಕನೆಕ್ಟ್ ಮಾಡೋದು ಬರ್ತಾ ಇದೆ ಟಿವಿ.
ವ್ಲಾಗ್ ಇನ್ನೂ ನೋಡಿಲ್ಲ?
ಇಲ್ಲ ಕಣ.
ಅಯ್ಯೋ ಗೈಸ್, ನಮ್ಮ ಅವ್ವ ಇವತ್ತು ನನ್ನ ವ್ಲಾಗ್ ನೋಡ್ಕೊಂಡೆ ಮನಿ ಕಳೋದು. ಅಮ್ಮ ಊಟ ಏನ್ ಮಾಡಿದ್ಯಾ
ಮಟನ್ ಸಾರು ಮುಖ.
ನೆನ್ನೆದೆಯಾ? ಹಾ ಗೈಸ್, ನಮ್ಮ ಮಟ್ಟಿಲಿ ಏನ್ ಊಟ ಅಂದ್ರೆ ನಿನ್ನೆ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ವಲ್ಲ, ಅದೇ ಮಿಕ್ಕಂಡಿದ್ ಮಟನ್ ಸಾರು ಅನ್ನ ಇವತ್ತು. ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಹಿಂಗೆ, ಅಂದ್ರೆ ನೆನ್ನೆ ಸಾರೆಲ್ಲ ಇವತ್ತು ತಿಂತೀವಿ.
ಸಿಟಿ ಕಡೆ ಒಂದು ವಾರಕ್ಕೊಮ್ಮೆ ತಿಂತಾರ ಮಾಡು.
ಏನ?
ನಮ್ಮ ಹಳ್ಳಿ ಕಡೆನೆ ದಿನ ಫ್ರೆಶ್ ಆಗಿ ಮಾಡ್ಕೊಂಡು ಊಟ ಮಾಡೋದು.
ಹಾ ನಮ್ಮ ಅವ್ವ ನೋಡ್ಬಿಟ್ಟು ಒಳ್ಳೆ ನಾಲ್ಕು ದಿವಸ ಐದು ದಿವಸಕ್ಕೆ ಮಾಡ್ಕೊ ತಿಂತಾರೆ ಅಂತ ಹೇಳ್ತಾರೆ.
ಸಿಟಿ ದಿಕ್ಕ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಸಾಂಬಾರ್ ಮಾಡ್ಕೊಂಡು ತಿಂತಾರ.